ಇಂದು ಬಂಗಾರಪೇಟೆ ಪಟ್ಟಣದ ರೈಲ್ವೆ ಜಂಕ್ಷನ್ನಲ್ಲಿ ಅಮೃತ್ ಭಾರತ್ ಸ್ಟೇಷನ್ ಯೋಜನೆಯಡಿಯಲ್ಲಿ 554 ರೈಲ್ವೆ ನಿಲ್ದಾಣಗಳ ಪುನರಾಭಿವೃದ್ಧಿ ಮತ್ತು 1500 ರಸ್ತೆ ಮೇಲ್ಸೇತುವೆಗಳು ಮತ್ತು ಕೆಳಸೇತುವೆಗಳ ಶಂಕುಸ್ಥಾಪನೆ ಉದ್ಘಾಟನೆ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದಲ್ಲಿ ಸಂಸದ ಎಸ್ ಮುನಿಸ್ವಾಮಿ ಭಾಗವಹಿಸಿದ್ದು, ಬಂಗಾರಪೇಟೆ ಪಟ್ಟಣದ ಬೂದಿಕೋಟೆ ಮಾಲೂರು ತಮಿಳುನಾಡಿಗೆ ಸಂಪರ್ಕ ಕಲ್ಪಿಸುವ ರೈಲ್ವೆ ಕ್ರಾಸಿಂಗ್ನಿಂದ ಜನರಿಗೆ ತೊಂದರೆಯಾಗ್ತಾ ಇತ್ತು. ಇದನ್ನು ಅರಿತ ಸಂಸದರು ರೈಲ್ವೆ ಸಚಿವರ ಗಮನಕ್ಕೆ ತಂದು 32 ಕೋಟಿ ಹಣ ಬಿಡುಗಡೆ ಮಾಡಿಸಿದ್ರು. ಕಾಮಗಾರಿಗೆ ಇಂದು ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರು ಶಂಕುಸ್ಥಾಪನೆ ಮಾಡುವ ಮೂಲಕ ಉದ್ಘಾಟನೆ ಮಾಡಿದ್ರು. ಬಂಗಾರಪೇಟೆಯಿಂದ ಬೂದಿಕೋಟೆ ಮಾರ್ಗವಾಗಿ ಹೋಗುವ ವಾಹನ ಸವಾರರಿಗೆ ಇದು ಬಹುದಿನಗಳ ಬೇಡಿಕೆಯಾಗಿತ್ತು. ಆ ಬೇಡಿಕೆಯನ್ನ ಇಂದು ಕೋಲಾರ ಸಂಸದ ಎಸ್ ಮುನಿಸ್ವಾಮಿ ಈಡೇರಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ Additional Divisional Railway Manager Ashutosh Mathura, Bangarapete railway station master Ramesh Gowda, BJP ಜಿಲ್ಲಾಧ್ಯಕ್ಷ ಡಾ ವೇಣುಗೋಪಾಲ್, ಮುಖಂಡರಾದ ಚಂದ್ರರೆಡ್ಡಿ, ಕಪ್ಪಾಲಿ ಶಂಕರ್, ವಿ ಶೇಷು, ವಿವಿ ಮಹೇಶ್ ಹಾಗೂ ರೈಲ್ವೆ ಅಧಿಕಾರಿಗಳು ಭಾಗಿಯಾಗಿದ್ದರು. ವರದಿ ಸೈಫುಲ್ಲಾ, AB News, Bangarapete.
ಹೇರಸ ಋಷಿಗಳ ಬೀಡೆ, ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧುಸೂದನನವತರಿಸಿದ ಭಾರತ.
ದೇಶದ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಜಿಯವರಿಗೆ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದ ಜನತೆ ಪರವಾಗಿ ನಾನು ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ದಿನ ಇಡೀ ದೇಶದಲ್ಲಿ ಏ ಅಣ್ಣ ಹಾಕ್ರಿ ಕೈ.
ರಾಜತನಯಾಂ ಶ್ರೀರಂಗಧಾಮೇಶ್ವರೀಂ ದಾಸೀಭೂತ ಸಮಸ್ತದೇವವನಿತಾಂ ಲೋಕೈಕದೀಪಾಂಕುರಾಂ ಶ್ರೀಮತ್ಮಂದಕಟಾಕ್ಷಲಬ್ಧ ವಿಭವ ಬ್ರಹ್ಮೇಂದ್ರ ಗಂಗಾಧರಾಂ ತ್ವಾಂ ತ್ರೈಲೋಕ್ಯ ಕುಟುಂಬಿನೀಂ ಸರಸಿಜಾಂ ವಂದೇ ಮುಕುಂದ ಪ್ರಿಯಾಂ ಸರ್ವಮಂಗ.
ಹಂಗೆ.
ಅಭ್ಯರ್ಥಿ ವಿಚಾರ ಸಂದರ್ಭದಲ್ಲಿ JDS candidate ಕೇಳ್ತಾ ಇದ್ದಾರೆ ಅಂತ ಹೇಳೋದಕ್ಕೆ, ಮೈತ್ರಿ ಅಭ್ಯರ್ಥಿ ಯಾರೇ ಆಗಲಿ ಅವ್ರು ಇದು ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ ಸರ್.
ತಾವು ಕೂಡ ಮುನ್ಸ್ವಾಮಿ ಅವರು ಕೇಳೋರು ಕೂಡ ಸಮರ್ಥರಿದ್ದಾರೆ ಅಭ್ಯರ್ಥಿ, ಅವ್ರು ನಿಲ್ಸರು ಕೆಲಸ ಮಾಡ್ತೀವಿ, ಅವರು ಒಳ್ಳೆ ಅಭ್ಯರ್ಥಿ ಅಂತ ನಿಮ್ಮ ಪರವಾಗಿ ಮಾತಾಡಿದ್ದಾರೆ ಸರ್.
ಅವರು ಒಳ್ಳೆಯವರು, ಅವರು ಒಳ್ಳೆಯವರು ಅಂತ ಹೇಳ್ತಾ ಇದ್ದಾರೆ. ನಿಮಗೆ ಸಭಾಸ್ಗಿರಿನೂ ಕೊಟ್ಟಿದ್ದಾರೆ ಸರ್.
ಯಾರೇ ಆದರೂ ಒಗ್ಗಟ್ಟಾಗಿ ಕೆಲಸ ಮಾಡ್ತಾರೆ.
ದೇಶನ ಆಡಳಿತ ಮಾಡ್ತಿರ್ತಕ್ಕಂಥವ್ರು ಏನೇನ್ ಮಾಡಿದ್ರು, ತದನಂತರ 2014ರಿಂದ 2024ರವರೆಗೂ ಏನೇನ್ ಕೆಲಸ ಆಗಿದೆ ಅನ್ನೋ ಲೆಕ್ಕಾಚಾರದಲ್ಲಿ ನಾವು ಒಂದೊಂದು ಕೆಲಸಗಳನ್ನು ಹೇಳ್ತೀರಿ ಅಲ್ಲ ಚೌಡಪ್ಪ. ಇವತ್ತು ನಮ್ಮ DRM ಅವರು ಇರ್ಬೋದು, ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಡಾಕ್ಟರ್ ವೇಣುಗೋಪಾಲ್ ಅವರು ಇರ್ಬೋದು, ನಮ್ಮ ಚಂದ್ರಾರೆಡ್ಡಿರವರು, ಮಹೇಶ್ ರವರು, ಶಶಿರವರು, ರಾಜರೆಡ್ಡಿರವರು, ನಾಗೇಶ್ ರವರು, ಬುದ್ಧಿನಾಯ್.
ಲೋಕಲ್ ನಾಳೆನೇ ಐತಲ್ಲ.
ಇಂದಿನ ಈ ಐತಿಹಾಸಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿರುವ ನಮ್ಮ ಅತಿಥಿ ಗಣ್ಯರನ್ನು ಹಾಗೂ ತಮ್ಮೆಲ್ಲರನ್ನು ಸ್ವಾಗತಿಸಲು ನಮ್ಮ ADRM sir ಆದಂತ ಶ್ರೀ ಅಶುತೋಷ್ ಮಾಥುರ್ ಸರ್ ಅವರು ವೇದಿಕೆಗೆ ಬರಬೇಕೆಂದು ಕೇಳಿಕೊಳ್ತೇನೆ. आशुतोष माथुर सर, आप स्टेज पे आइए और अपना जो चीफ गेस्ट है उनको बुलाना है। Thank you.
है कि करतल ध्वनि से माननीय प्रधानमंत्री जी का स्वागत करें। जनप्रिय जनसेवक प्रधानमंत्री श्री नरेंद्र मोदी जी के मार्गदर्शन में विकसित भारत निर्माण के संकल्प को सिद्धि तक पहुंचाने के लिए देश भर में अत्याधुनिक इंफ्रास्ट्रक्चर के निर्माण का जो महाअभियान प्रधानमंत्री जी ने चलाया है, आज उसी कड़ी में एक साथ 554 रेलवे स्टेशनों के पुनर्विकास का शिलान्यास, पुनर्विकसित विश्व स्तरीय गोमती नगर रेलवे स्टेशन का उद्घाटन तथा 1500 और अंडरपास का शिलान्यास एवं।
ಜೈ ಬೋಲೋ ಭಾರತ್ ಮಾತಾ ಕಿ. ನಿಮ್ಮದಲ್ಲ.
ನಾನು ಸಿಟ್ಟಿಂಗ್ MP ಇದ್ದೀನಿ. ಅದು ಯಾರನ್ನೂ ಹೋಗಿ ಟಿಕೆಟ್ ಕೇಳೋದು ಇನ್ನೊಂದು ಮತ್ತೊಂದು ಇದನ್ನು ನಾವೇನು ಇಟ್ಕೊಂಡಿಲ್ಲ. ನಮ್ಮ ಪಕ್ಷದಲ್ಲಿ ಮತ್ತು NDA ಮೈತ್ರಿಕೂಟದಲ್ಲಿ ಯಾರು ಸಮರ್ಥರು, ಯಾರು ಟಿಕೆಟ್ ಕೊಡಬೇಕು, ಏನು ಎತ್ತ ಅಂತ ಹೇಳ್ಬಿಟ್ಟು ಹೇಳಿ ಯೋಚನೆ ಮಾಡೋಂಥ ಶಕ್ತಿ ಇದೆ. ಎಲ್ಲ ರೀತಿಯಾದಂಥ ಸರ್ವೆಗಳನ್ನು ಮಾಡಿದ್ದಾರೆ. ಸರ್ವೆಗಳನ್ನು ಮಾಡಿದ್ದಾಗ ಜನಸಾಮಾನ್ಯರು ಅವ್ರು ಕೊಟ್ಟಿರ್ತಕ್ಕಂಥ ಏನು ರಿಪೋರ್ಟ್ ಇದೆ, ಆ ರಿಪೋರ್ಟು ಯಾರು ಕೊಟ್ಟರೆ ಗೆಲ್ತಾರೆ, ಏನು ಎತ್ತ ಅಂತ ಹೇಳಿ ಗೊತ್ತಿರೋದ್ರಿಂದ ಅದಕ್ಕೋಸ್ಕರ ಹೈಕಮಾಂಡು ತೀರ್ಮಾನ ಮಾಡ್ತಾರೆ. ನಾವು ಎಲ್ಲೋ ಯಾರ ಹತ್ರನೂ ಹೋಗಿ ಟಿಕೆಟ್ ಕೇಳೋಂಥದ್ದು, ಇದು ಮಾಡೋಂಥದ್ದು, ಆ ಥರ ನಮ್ಮ ಪ್ರವೃತ್ತಿ ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ ಇಲ್ಲ. ಅದಾದ್ಮೇಲೆ ನಾನೇ ಅಭ್ಯರ್ಥಿ ಆಗಿದ್ದೀನಿ, ನಾನೇ ಅಭ್ಯರ್ಥಿನೇ ಆಗಿದ್ದೀನಿ ಅಂತ ಹೇಳ್ಬಿಟ್ಟು ಇವತ್ತು ಇಲ್ಲಿ ಬಂಗಾರಪೇಟೆಯಲ್ಲಿ ಒಬ್ರು ಹೇಳ್ಕೊಳ್ಳೋದು, ನಾಳೆ ಇನ್ನೊಬ್ರು ಹೇಳ್ಕೊಳ್ಳೋದು ಅಂಥದ್ದೇನಿಲ್ಲ. ನಮ್ಮ ಪಕ್ಷ ಶಿಸ್ತಿನ ಪಕ್ಷ ಆಗಿರೋದ್ರಿಂದ, ನಮ್ಮ ಪಕ್ಷದಲ್ಲಿ ದಲಿತರಿಗೆ ಹೆಚ್ಚಿಗೆ ಒತ್ತನ್ನು ಕೊಟ್ಟಿರೋದ್ರಿಂದ ಇಡೀ ದೇಶದಲ್ಲಿ 81 ಜನ SC ST ಜನಾಂಗಕ್ಕೆ ಸೇರಿದಂಥ ಸಂಸದರಿದ್ದಾರೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನನಗೇನು 75-80 ವರ್ಷ ಏನು ವಯಸ್ಸಾಗಿಲ್ಲ. ನಮ್ಮಲ್ಲಿ ಪಕ್ಷದಲ್ಲಿ ಯಾರು ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ, ಯಾರು ಜನರ ಮನಸ್ಸಲ್ಲಿದ್ದಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಜನ ನಮ್ಮ ಅವರು ಏನು ಸರ್ವೆ ಇದೆ ಅದರಲ್ಲಿ ರಿಪೋರ್ಟ್ ಕೊಟ್ಟಿರೋದ್ರಿಂದ ಹೈಕಮಾಂಡ್ ತೀರ್ಮಾನ ತಗೋತಾರೆ.
ಹಳೆ
ಅದಕ್ಕೆ ಯಾರಿಗೆ ಟಿಕೆಟ್ ಕೊಟ್ಟರೆ ನಾವೆಲ್ಲ ಒಗ್ಗಟ್ಟಾಗಿ ಕೆಲಸ ಮಾಡ್ತೀವಿ. ಇವತ್ತು ಕುಮಾರಣ್ಣವ್ರು ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಯಾವುದೋ ಒಂದು ಉದ್ಘಾಟನೆಗೆ ಬಂದೋಗಿರ್ತಕ್ಕಂಥದ್ದು ಸ್ವಾಗತಾರ್ಹ. ಅವ್ರಿಗೂ ಹೆಚ್ಚಿನ ಆರೋಗ್ಯ ಆಯುಷ್ಯ ಕೊಡ್ಲಿ, ಅವ್ರಿಗೂ ಒಳ್ಳೇದ್ ಮಾಡ್ಲಿ. NDA ಅಭ್ಯರ್ಥಿಗಳು ಅವರು ಯಾರನ್ನ ಹಾಕ್ತಾರೋ, ಅವರು ಎಲ್ಲೆಲ್ಲಿ ಕೇಳ್ತಾ ಇದಾರೋ ಅಲ್ಲಿನೂ ಅವ್ರ ಅಭ್ಯರ್ಥಿಗಳು ಗೆಲ್ಲಂತಾಗ್ಲಿ. ನಮ್ಮ ಪಕ್ಷದಲ್ಲಿ ಇರ್ತಕ್ಕಂಥ ಅಭ್ಯರ್ಥಿಗಳನ್ನು ಗೆಲ್ಲಂತ ನಿಟ್ಟಿನಲ್ಲಿ ಕುಮಾರಣ್ಣವರು ಎಲ್ಲ ಒಟ್ಟಾಗಿ ಒಗ್ಗಟ್ಟಾಗಿ ಕೆಲಸ ಮಾಡೋಂಥ ಶಕ್ತಿ ಅವ್ರು ಕೊಡ್ಲಿ.
ಸರ್, ಕೆಲವೊಂದು ಕಡೆ.
ಲೋಕಸಭಾ ಕ್ಷೇತ್ರದ ಜನತೆ ಪರವಾಗಿ ಧನ್ಯವಾದಗಳನ್ನ ಹೇಳೋದಕ್ಕೆ ನಾನು ಬಯಸ್ತೇನೆ. ಈ ದಿನ ಇಡೀ ದೇಶದಲ್ಲಿ ಸುಮಾರು 554 ರೈಲ್ವೆ ಸ್ಟೇಷನ್ಗಳನ್ನ ಅಮೃತ್ ಭಾರತ್ ಯೋಜನೆಯಲ್ಲಿ ಅದನ್ನ ಹೈಟೆಕ್ ರೈಲ್ವೆ ಸ್ಟೇಷನ್ಗಳನ್ನ ಮಾಡಬೇಕು ಅಂತ ಹೇಳಿ, ಮತ್ತೆ 1500ಕ್ಕೂ ಹೆಚ್ಚು ಮೇಲ್ಸೇತುವೆಗಳನ್ನ ಮತ್ತೆ ಅಂಡರ್ ಬ್ರಿಡ್ಜ್ಗಳನ್ನ ಇವತ್ತು ಗುದ್ಲಿ ಪೂಜೆ ಮತ್ತೆ ಉದ್ಘಾಟನೆ ಕಾರ್ಯಕ್ರಮಗಳನ್ನ ಮಾಡಿರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿ ಅವರು ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದ ಉರ್ಗಮ್ಮು, ಮಾರಿಕುಪ್ಪಮ್ಮು, ನಮ್ಮ ಮಾಲೂರು ಮತ್ತೆ ಬಂಗಾರಪೇಟೆ, ಇದರಲ್ಲಿ ಮಾಲೂರು ಮತ್ತೆ ಬಂಗಾರಪೇಟೆ ಅಮೃತ್ ಭಾರತ್ ಇದರಲ್ಲಿ ರೈಲ್ವೆ ಸ್ಟೇಷನ್ ಅಪ್ಗ್ರೇಡ್ ಮಾಡ್ಬೇಕಂತೇಳಿ ಇದಕ್ಕೂ ಇವತ್ತು ಫೌಂಡೇಶನ್ ಸ್ಟೋನ್ ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಇವತ್ತು ನೆರವೇರಿಸಿದ್ದಾರೆ. ಅದಕ್ಕೋಸ್ಕರ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ರೈಲ್ವೆ ಇಲಾಖೆಯಲ್ಲಿ ಸುಮಾರು 500 ಕೋಟಿಗೂ ಹೆಚ್ಚಿಗೆ ಹಣ ಕೊಟ್ಟು ನಮ್ಮ ಎಲ್ಲ ರೈಲ್ವೆ ಸ್ಟೇಷನ್ಗಳನ್ನ ಮತ್ತೆ ಅಂಡರ್ ಪಾಸ್ಗಳನ್ನ, ಫ್ಲೈಓವರ್ಗಳನ್ನ ಇವತ್ತೇನು ಬಂಗಾರಪೇಟೆ ಫ್ಲೈಓವರ್ ಕೆಲಸ ಮಾಡೋದಕ್ಕೆ ಇವತ್ತೇನು ಗುದ್ಲಿ ಪೂಜೆ ಮಾಡಿದಿರಿ. ಇದಕ್ಕೆ ನಮ್ಮ ರೈಲ್ವೆ ಅಧಿಕಾರಿಗಳು, ನಮ್ಮ ಸ್ಥಳೀಯ ಮುಖಂಡರುಗಳು ಎಲ್ಲ ಬಂದು ಇದರಲ್ಲಿ ಸಹಸ್ರಾರು ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಈ ರೈಲ್ವೆ ಏನು ಗೇಟ್ ಇತ್ತು ಅದನ್ನ ಬಂದ್ ಮಾಡಿದ್ರು. ಇವತ್ತು ರೈಲ್ವೆ ಇಲಾಖೆಗೆ ಸೇರಿದಂತ ಏನು ಜಾಗ ಇದೆ, ಸುಮಾರು 50 ಅಡಿ ಜಾಗವನ್ನ ಯಾವುದೇ ಕಂಡೀಷನ್ ಇಲ್ಲದೆ ರೈಲ್ವೆ ಇಲಾಖೆಯಿಂದ ಸಾರ್ವಜನಿಕರಿಗೆ ರಸ್ತೆಗೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ರೈಲ್ವೆ ಮಂತ್ರಿಗಳು ಮತ್ತೆ ಅಧಿಕಾರಿಗಳು ಒಪ್ಕೊಂಡು ಈ ಜಾಗನ ನಾವು ಸಾರ್ವಜನಿಕರು ಬಿಟ್ಕೊಡ್ತಾ ಇದ್ದೀರಿ ಅಂತೇಳಿ ಇವತ್ತು ಕಾಂಪೌಂಡ್ ಒಳಗಡೆ ಹಾಕೊಂಡು ಇಷ್ಟೊಂದು ಜಾಗ ಬಿಟ್ಕೊಟ್ಟು ಇವತ್ತು ರಸ್ತೆ ಮಾಡ್ಕೊಡ್ತಾ ಇರ್ತಕ್ಕಂಥ ರೈಲ್ವೆ ಮಂತ್ರಿಗಳಿಗೆ ಮತ್ತೆ ನಮ್ಮ ಪ್ರಧಾನಮಂತ್ರಿ ಅವ್ರಿಗೆ ನಾನು ನಮ್ಮ ಕ್ಷೇತ್ರ ಜನತೆ ಪರವಾಗಿ ಧನ್ಯವಾದಗಳನ್ನು ಹೇಳ್ತೀನಿ. ಇದೇ ರೀತಿಯಲ್ಲಿ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಹಲವಾರು ಅಭಿವೃದ್ಧಿ ಕೆಲಸಗಳನ್ನ ಮಾಡೋದಕ್ಕೆ ಅನುದಾನವನ್ನ ಕೊಟ್ಟು ಇವತ್ತು ಸಾಮಾನ್ಯ ಜನರ ಪ್ರಶಂಸೆಗೆ ಗುರಿಯಾಗಿರ್ತಕ್ಕಂಥ ನಮ್ಮ ನರೇಂದ್ರ ಮೋದಿ ಅವರು ಮೂರನೇ ಬಾರಿ ಈ ದೇಶದಲ್ಲಿ ಪ್ರಧಾನಮಂತ್ರಿ ಆಗ್ಬೇಕು, ಕೋಲಾರ ಲೋಕಸಭಾ ಕ್ಷೇತ್ರದಿಂದ NDA ಅಭ್ಯರ್ಥಿ ಗೆಲ್ಬೇಕು. ಆ ನಿಟ್ಟಿನಲ್ಲಿ ನಮ್ಮ ಎಲ್ಲ ಜನ ಸನ್ಮಾನ್ಯ ನರೇಂದ್ರ ಮೋದಿ ಅವರು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸಗಳನ್ನ ಮೆಚ್ಚಿಕೊಂಡು ಇವತ್ತೇನು ನಾವು ಅಮೃತ್ ಭಾರತ್ ಯೋಜನೆ ಅಡಿಯಲ್ಲಿ ಈ ರೈಲ್ವೆ ಇಲಾಖೆ ಕಾಮಗಾರಿಗಳಿಗೆ ನಾವು ಇವತ್ತು ಗುದ್ಲಿ ಪೂಜೆ ಮತ್ತೆ ಉದ್ಘಾಟನೆಗಳನ್ನು ಮಾಡಿದ್ರಿ. ಇದಕ್ಕೆ ಭಾಗವಹಿಸಿರ್ತಕ್ಕಂಥ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಹೇಳ್ತೀನಿ.
ಬಂದಿರುವಂಥ.